ಓಂ ಇಮಾಕುಂದ ಮೃಣಾಲಾಭಂ ದೈತ್ಯಾನಂ ಪರಮಂ ಗುರುಂ ಸರ್ವಶಾಸ್ತ್ರ ಪ್ರವಕ್ತಾರಂ ಭಾರ್ಗವಂ ಪ್ರಣಮಾಮ್ಯಹಂ. ಓಂ ಶಂ ಶುಕ್ರಾಯ ನಮಃ. ಸಮಸ್ತ ವೀಕ್ಷಕರಿಗೂ ಶಿವಸ್ವಾಮಿ ಗುರುಜಿ ಅನಂತ ಅನಂತ ನಮಸ್ಕಾರಗಳು. ಸ್ನೇಹಿತರೆ ನೋಡಿ, ಇದೇ ತಿಂಗಳು ಅಂದರೆ ಮೇ 31ನೇ ತಾರೀಕು ಶುಕ್ರ ಉಚ್ಚರಾಶಿಯಿಂದ ಮೇಷರಾಶಿಗೆ ಪ್ರವೇಶವನ್ನು ಮಾಡ್ತಾ ಇದ್ದಾನೆ. ಇದ್ದ ಮೀನರಾಶಿವರೆಗೂ ಇದ್ದ. ಮೀನರಾಶಿಯಲ್ಲಿರ್ತಕ್ಕಂಥದ್ದು ಉಚ್ಚಸ್ಥಾನ, ಶುಕ್ರನಿಗೆ ಬಲ ಇರ್ತಕ್ಕಂಥದ್ದು. ಹಾಗೆ ಮೇಷರಾಶಿ ಸಮರಾಶಿ ಅಂತ ಕೂಡ ಕರೆದ್ವಿ, ಸಾಧಾರಣವಾಗಿರ್ತಕ್ಕಂಥ ಫಲ. ಶುಕ್ರನ ಈ ಬದಲಾವಣೆ ಅಂದರೆ 31ರಿಂದ, ಇದೇ ತಿಂಗಳು 31ರಿಂದ ಜೂನ್ 30ರವರೆಗೂ ಸಹಿತವಾಗಿ ಸ್ಥಿತವಾಗಿರ್ತಕ್ಕಂಥದ್ದು ಮೇಷರಾಶಿಯಲ್ಲಿ. ತದನಂತರ ವೃಷಭ ರಾಶಿಗೆ ಪ್ರವೇಶ, ಸ್ವಸ್ಥಾನಕ್ಕೆ ಪ್ರವೇಶವನ್ನು ಮಾಡ್ತಾ ಇದ್ದಾನೆ. ಈ ಸಂದರ್ಭದಲ್ಲಿ ಗೋಚಾರ ಫಲ, ಶುಕ್ರನ ಗೋಚಾರ ಫಲ ಅಂತ ಕರೆದ್ವಿ. ಶುಕ್ರ ನಾವು ಧನ ಮ್ಯಾಕ್ಸಿಮಮ್ ಈ ಶುಭ ಕಾರ್ಯಗಳಿಗೆ ಅಂದರೆ ಒಂದು ರೀತಿಯಾದಂಥ ಶುಭವನ್ನು ಕೊಡ್ತಕ್ಕಂಥದ್ದು. ನೋಡಿ, ಈಗ ಚೈತ್ರ ಅಂದರೆ ವೈಶಾಖ ಮಾಸವನ್ನು ಮುಗಿಸಿ ಅಮಾವಾಸ್ಯೆ ಆದ ನಂತರ ಜ್ಯೇಷ್ಠ ಮಾಸ ಪ್ರಾರಂಭ ಆಗುತ್ತೆ. ಆದರೂ ಸಹಿತವಾಗಿ ಜ್ಯೇಷ್ಠ ಮಾಸ ಇಲ್ಲೂ ಕೂಡ ನಾವು ಬಲವನ್ನು, ತ್ರಿಗ್ರಹ ಬಲಗಳನ್ನು ನೋಡಬೇಕಾಗುತ್ತೆ. ಸೂರ್ಯ ಬದಲಾವಣೆ ಮಿಥುನ ರಾಶಿಗೆ, ಅಲ್ಲಿ ದ್ವಿಸ್ವಭಾವ ರಾಶಿಗೆ ಹೋಗ್ತಕ್ಕಂಥದ್ದಿರುತ್ತೆ. ಅಲ್ಲಿ ಒಂದು ರೀತಿಯಾದಂಥ ಅಷ್ಟು ಬಲವಿಲ್ಲದ ಮುಹೂರ್ತಗಳು ಭಾಗ ಅಂತ ನೋಡಿದ್ವಿ. ಯಾಕೆ ಸರ್ವಶಾಸ್ತ್ರ ಪ್ರವಕ್ತಾರಂ ಭಾರ್ಗವಂ ಪ್ರಣಮಾಮ್ಯಹಂ ಅಂತ ಕರೆದ್ವಿ. ಅಂದರೆ ಶುಕ್ರನ ಬಲ ಮುಖ್ಯ, ಸೂರ್ಯನ ಬಲ ಮುಖ್ಯ, ಗುರುವಿನ ಬಲ ಮುಖ್ಯ. ನೋಡಿ, ಈ ಮೂರು ಗ್ರಹಗಳು ಮುಹೂರ್ತ ಭಾಗಕ್ಕೆ ಅತ್ಯಂತ ಶುಭವನ್ನು ಕೊಡುತ್ತೆ. ವೈಯಕ್ತಿಕವಾಗಿ ಜಾತಕಗಳನ್ನು ನೋಡ್ಕೋಬೇಕು. ಶುಕ್ರ ದಶ ಭುಕ್ತಿ ಅಂತರಭುಕ್ತಿಗಳಲ್ಲಿ ಶುಕ್ರ ಬಂದಾಗ ನಿಮ್ಮ ಜಾತಕದಲ್ಲಿದೆಯಾ ಶುಕ್ರನ ಈ ಬದಲಾವಣೆ ಮೇಜರಾಗಿ ಎಫೆಕ್ಟ್ ಯಾವ ರೀತಿ ಮಾಡ್ತದೆ, ಭುಕ್ತಿಯಲ್ಲಿದೆಯಾ ನೋಡ್ಕೋಬೇಕಾಗ್ತದೆ. ದ್ವಾದಶ ರಾಶಿ ಲಗ್ನದವರಿಗೆ ಶುಕ್ರನ ಸಂಚಾರ ಯಾವ ಬಲವನ್ನು ಕೊಡ್ತಕ್ಕಂಥದ್ದಿರುತ್ತೆ, ಶುಕ್ರನ ಬಲ ಯಾವ ರಾಶಿಯವರಿಗೆ ಲಗ್ನದವರಿಗೆ ಜಾಸ್ತಿ ಆಗ್ತದೆ, ಇವೆಲ್ಲ ವಿಚಾರಗಳನ್ನು ತಿಳಿಸ್ಕೊಡ್ತೀನಿ ಕೂಲಂಕುಷವಾಗಿ. 2 ಮತ್ತು 7ರ ಅಧಿಪತಿ ನೋಡಿ, ಅಲ್ಲಿ ಅದಕ್ಕೆ ವಿಶೇಷವಾಗಿ ಮಾರಕಾಧಿಪತಿ ಅಂತ ಕೂಡ ಕರೆದ್ವಿ. ಅಂದರೆ ಕುಟುಂಬವನ್ನು ಒಂದು ಮಾಡಬೇಕು ಅಂದರೆ ಶುಕ್ರನ ಅಗತ್ಯ. ವೀರ್ಯಕ್ಕೆ ಕಾರಕ, ಜನ್ಮವನ್ನು ತಾಳಿಸ್ತಕ್ಕೋಸ್ಕರ ಒಂದು ಬಲವನ್ನು ಬೇಕಾಗ್ತಕ್ಕಂಥದ್ದು ಶುಕ್ರನ ತತ್ವ. ಸಪ್ತಮಾಧಿಪತಿ 7ರ ಅಧಿಪತಿ ಅಂದರೆ ನಾವು ಬಿಸ್ನೆಸ್ಸು, ಹಾಗೆ ಮದುವೆ, ಈ ಸಂಘಾತಿ ವಿಚಾರದಲ್ಲಿ ಶುಕ್ರನ ತತ್ವ ಬಹಳ ಮುಖ್ಯವಾಗಿರ್ತಕ್ಕಂಥ ಪಾತ್ರವನ್ನು ವಹಿಸ್ತದೆ. ಹಾಗಾಗಿ ಶುಕ್ರ ನಮ್ಮ ಜಾತಕದಲ್ಲಿ 100% ಒಳ್ಳೆಯ ಸ್ಥಾನದಲ್ಲಿರಬೇಕು. ಶುಕ್ರ ಒಂದು ಮದುವೆ ವೈವಾಹಿಕ ಜೀವನ ಚೆನ್ನಾಗಿರಬೇಕು ಅಂದರೆ ಶುಕ್ರನ ಬಲ ಇರಬೇಕು. ಇವೆಲ್ಲ ನೋಡ್ತವೆ.
ಈ ಶುಕ್ರ ಮೇಷರಾಶಿಯಲ್ಲಿ ಪ್ರವೇಶ ಆಗಿರೋದ್ರಿಂದ ದ್ವಾದಶ ರಾಶಿ ಲಗ್ನದವರಿಗೆ ಯಾವ ಒಂದು ಫಲಾನುಫಲಗಳು ಈ ತಿಂಗಳಿರ್ತದೆ ನೋಡ್ಕೊಂಬರೋಣ. ಮೊದಲು ಮೇಷರಾಶಿ ಮೇಷಲಗ್ನಕ್ಕೆ ನೋಡಿ. ಮೇಷರಾಶಿ ಮೇಷಲಗ್ನಕ್ಕೆ 2 ಮತ್ತು 7ರ ಅಧಿಪತಿ 1ರಲ್ಲಿ ಹಣಕಾಸಿನ ಸಮಸ್ಯೆ ಅಂತ ನೋಡಿದ್ವಿ. ವ್ಯಾಪಾರ ಸ್ವಲ್ಪ ಕುಂಠಿತ ಆಗ್ಬೋದು, ಪ್ರಯತ್ನದಿಂದ ಲಾಭ, ಪರಸ್ತ್ರೀ ವ್ಯಾಮೋಹ ಅಂತ ನೋಡಿದ್ವಿ. ಮದುವೆ ವಿಚಾರದಲ್ಲಿ ಕುಂಠಿತ ಆಗ್ತಕ್ಕಂಥ ಸನ್ನಿವೇಶ ಬರ್ತದೆ. ಶುಕ್ರ ದಶಾಭುಕ್ತಿಗಳಲ್ಲಿ ಹಣಕಾಸು ಇವೆಲ್ಲ ವಿಚಾರದಲ್ಲಿ ಸ್ವಲ್ಪ ಅಷ್ಟು ಉತ್ತಮತೆ ಇರಲ್ಲ. ಲಗ್ನದಲ್ಲಿರ್ತಕ್ಕಂಥ ಶುಕ್ರನ ಒಂದು ರೀತಿಯಾಗಿ ಕೇಂದ್ರ, ಹಾಗೆ ತ್ರಿಕೋನ ಅಂತ ಕೂಡ ಕರೆದ್ವಿ. ಆ ಬಲ ಇರ್ತದೆ, ಶುಕ್ರನ ಬಲವಿದ್ದಾಗಲೂ ಹಣಕಾಸು ವೃದ್ಧಿ ಇರೋದಿಲ್ಲ, ಆದರೆ ಪ್ರಯತ್ನದ ಮೂಲಕ ಅಂತ ನೋಡಿದ್ವಿ. ಅಶುಭ ಅಶುಭ ಎರಡು ಕೂಡ ಇರ್ತಕ್ಕಂಥದ್ದು ಇರುತ್ತೆ. ಪ್ರಯತ್ನದ ಮೂಲಕ ವೃದ್ಧಿ ಇರ್ತಕ್ಕಂಥದ್ದು ಇರುತ್ತೆ, ಆರೋಗ್ಯ ಒಂದು ಸ್ವಲ್ಪ ಮಟ್ಟಿಗೆ ಅಭಿವೃದ್ಧಿ ಆಗ್ತಕ್ಕಂಥದ್ದು ಇರುತ್ತೆ. ಆದರೆ ಪರಸ್ತ್ರೀ ವ್ಯಾಮೋಹ ಚಟ, ಒಂದು ರೀತಿಯಾಗಿ ಪರಸ್ತ್ರೀ ವ್ಯಾಮೋಹ ಜಾಸ್ತಿ ಆಗ್ತಾ ಬರ್ತದೆ. ಪರಪುರುಷರ ವ್ಯಾಮೋಹ ಇದು ಸ್ವಲ್ಪ ಮಟ್ಟಿಗೆ ತಾವು ಕಡಿಮೆ ಮಾಡ್ತಕ್ಕಂಥದ್ದು. ಆ ಥರ ಮನೋಭಾವದವಿದ್ದಲ್ಲಿ, ಎಲ್ಲರಿಗೂ ಸೇರಿಸಿ ಹೇಳ್ತಾ ಇದ್ದೀನಿ ಅಂತ ಅರ್ಥ ಆಗ್ತಲ್ಲ, ಆ ಥರ ಮನೋಭಾವವಿದ್ದಲ್ಲಿ ಅದನ್ನು ತಾವು ಕೂಲಂಕುಷವಾಗಿ ಯೋಚನೆಯನ್ನು ಮಾಡಿ ಮುಂದುವರಿತಕ್ಕಂಥದ್ದು ಅಥವಾ ಅದನ್ನು ಕ್ಯಾನ್ಸಲ್ ಮಾಡ್ತಕ್ಕಂಥದ್ದು ಭಾಳ ಮುಖ್ಯ ಆಗ್ತದೆ. ಈ ಶುಕ್ರ 2 ಮತ್ತು 7ರ ಅಧಿಪತಿ ಆಗಿರೋದ್ರಿಂದ ಮದುವೆ ವಿಚಾರದಲ್ಲಿ ಕೊಂಚ ಹಿನ್ನಡೆ ಆಗ್ತದೆ. ಅಷ್ಟು ಬೇಗ ಒಪ್ಕೊಳ್ಳೋದಕ್ಕೂ ಸಾಧ್ಯತೆ ಬರೋದಿಲ್ಲ ನಿಮಗೆ. ಇನ್ನಷ್ಟು ಉತ್ತಮವಾಗಿರ್ತಕ್ಕಂಥ ವರ ಬೇಕು, ಒಳೆ ವಧು ಬೇಕು ಅಂತಕ್ಕಂಥ ಮನೋಭಾವ ಬಂದ್ಬಿಡ್ತದೆ. ಸ್ವಲ್ಪ ಹಿನ್ನಡೆ ಆಗ್ತಕ್ಕಂಥದ್ದು ಈ ವಿಚಾರದಲ್ಲಿ ತೋರಿಸ್ತದೆ. ಮಿಕ್ಕ ವಿಚಾರದಲ್ಲಿ ಸಾಧಾರಣವಾಗಿರ್ತಕ್ಕಂಥ ಫಲ. ನೀವು ಶುಕ್ರನ ಅಭಿವೃದ್ಧಿಗೋಸ್ಕರ ಸಾಧ್ಯವಾದರೆ ಲಕ್ಷ್ಮೀ ದೇವಸ್ಥಾನವನ್ನು ಭೇಟಿ ಮಾಡಿ ಅಥವಾ ದುರ್ಗಾ ದೇವಸ್ಥಾನವನ್ನು ಭೇಟಿ ಮಾಡಿಕೊಳ್ತಕ್ಕಂಥದ್ದು ಉತ್ತಮ. ಅದೇ ರೀತಿಯಾಗಿ ವೃಷಭ ರಾಶಿಯವರಿಗೆ ಆರೋಗ್ಯದ ವಿಚಾರದಲ್ಲಿ ಎಚ್ಚರಿಕೆಯನ್ನು ವಹಿಸ್ಕೋಬೇಕು. ಹಲವಾರು ಕೆಲವೊಂದು ನೀವು ಯಾವುದೇ ಆದಂಥ ಶತ್ರು ಭಯ ಅಥವಾ ಸಮಸ್ಯೆಗಳು ಕಾಡ್ತಕ್ಕಂಥ ಸನ್ನಿವೇಶ ಬರುತ್ತೆ. ಹಣಕಾಸಿನಲ್ಲಿ ಖರ್ಚುಗಳು ಜಾಸ್ತಿ ಆಗ್ತದೆ. ಹಾಸ್ಪಿಟಲ್ ವಿಸಿಟ್ ಮಾಡ್ತಕ್ಕಂಥ ಸನ್ನಿವೇಶಗಳು ಶುಕ್ರ ದಶಾಭುಕ್ತಿಗಳಲ್ಲಿ ಬರ್ತದೆ. ವೃಥಾ ಖರ್ಚುಗಳು ಜಾಸ್ತಿ ಆಗ್ತದೆ, ತಿಳ್ಕೊಳ್ಳಿ. 100% ವೃಥಾ ಖರ್ಚುಗಳು, ಇದಕ್ಕಿದ್ದಾಗೆ ಖರ್ಚುಗಳು ಬರ್ತಕ್ಕಂಥ ಸಾಧ್ಯತೆಗಳಿರುತ್ತೆ. ಕೆಲಸದಲ್ಲಿ ಸ್ವಲ್ಪ ಒತ್ತಡದ ವಾತಾವರಣ ವೃಷಭ ರಾಶಿ ವೃಷಭ ಲಗ್ನಕ್ಕೆ ಬರ್ತಾ ಇದೆ. ಶುಕ್ರನ ಅಭಿವೃದ್ಧಿ ಕುಂಠಿತ ಆಗ್ತದೆ ನಿಮಗಲ್ಲಿ. ಸ್ವಲ್ಪ ಮಟ್ಟಿಗೆ ನಿದ್ದೆ ಜಾಸ್ತಿ ಮಾಡ್ಬೋದು. ಸ್ವಲ್ಪ ಹಾಸಿಗೆ ಮೇಲೆ ಯಾವಾಗಲೂ ಇರ್ತಕ್ಕಂಥ ಸನ್ನಿವೇಶಗಳು ಈ ಒಂದು ಬರ್ತಕ್ಕಂಥದ್ದಿರುತ್ತೆ. ವಿದ್ಯಾರ್ಥಿಗಳಿಗೆ ಹಿನ್ನಡೆ ಆಗ್ತಕ್ಕಂಥದ್ದಿರುತ್ತೆ. ಬಿಸ್ನೆಸ್ದಾರಿಗೂ ಹಿನ್ನಡೆ ಆಗ್ತಕ್ಕಂಥ ಸನ್ನಿವೇಶಗಳು ಬರ್ತದೆ. ಅಷ್ಟು ಉತ್ತಮತೆ ಇರೋದಿಲ್ಲ. ಸಂಗಾತಿ ಇಲ್ಲಿ ವೈವಾಹಿಕ ಜೀವನ ಅಷ್ಟು ಉತ್ತಮತೆಯನ್ನು ತೋರಿಸ್ತಾ ಇಲ್ಲ, ಉತ್ತಮತೆ ಇರೋದಿಲ್ಲ ಕೂಡ. ಸ್ವಲ್ಪ ಮಟ್ಟಿಗೆ ನೀವು ಶುಕ್ರನ ಶಾಂತಿ ಅಗತ್ಯವಾಗಿ ಮಾಡಿಕೊಳ್ಳಿ. ಸಾಧ್ಯವಾದರೆ ಬಡವರಿಗೆ ಸಕ್ಕರೆಯನ್ನು ದಾನ ಕೊಡ್ತಕ್ಕಂಥ ಕೆಲಸ ಮಾಡಿ ಅಥವಾ ಅನಾಥಾಶ್ರಮಗಳಿಗೆ ದಾನ ಕೊಡ್ತಕ್ಕಂಥ ಕೆಲಸ ಮಾಡಿ. ಹಾಗೆ ದುರ್ಗಾದೇವತೆ ಆರಾಧನೆ, ದುರ್ಗಾ ಕವಚ ಮಂತ್ರಗಳು, ಶ್ರೀ ಸೂಕ್ತಗಳನ್ನು ಪಠಣೆ ಮಾಡ್ತಕ್ಕಂಥದ್ದು ಅತಿ ಮುಖ್ಯ.
ಅದೇ ರೀತಿಯಾಗಿ ಮಿಥುನ ರಾಶಿ ಮಿಥುನ ಲಗ್ನಕ್ಕೆ 5 ಮತ್ತು 12ರ ಅಧಿಪತಿ 11ರ ಸ್ಥಾನ ಕೊಂಚ ಲಾಭ ಇರ್ತದೆ. ಪ್ರೀತಿಯಲ್ಲಿ ಲಾಭ, ಆಗ ಟ್ರೇಡಿಂಗಲ್ಲಿ ವಿಚಾರದಲ್ಲಿ ಲಾಭ ಇರ್ತಕ್ಕಂಥದ್ದಿರುತ್ತೆ. ನಷ್ಟ ಕಡಿಮೆ ಆಗ್ತಾ ಬರ್ತದೆ. ಸ್ವಲ್ಪ ಮಟ್ಟಿಗೆ ನಿಮ್ಮ ಆಸೆ ಆಕಾಂಕ್ಷೆಗಳು ಸ್ವಲ್ಪ ಈಡೇರ್ತಕ್ಕಂಥ ಕಾಲ ಸಹಿತವಾಗಿ ಮಿಥುನ ರಾಶಿ ಮಿಥುನ ಲಗ್ನಕ್ಕೆ. ವೈವಾಹಿಕ ಜೀವನ ಉತ್ತಮತೆ ಇರ್ತಕ್ಕಂಥದ್ದಿರುತ್ತೆ. ಪ್ರೀತಿ ಬಾಂಧವ್ಯತೆಯಲ್ಲಿ ಉತ್ತಮತೆ ಇರ್ತಕ್ಕಂಥದ್ದು ತೋರಿಸ್ತಾ ಇದೆ. ಖಂಡಿತ ಒಂದು ಒಳ್ಳೆಯ ಒಂದು ಸ್ಥಾನ, ಎಲ್ಲದರಲ್ಲೂ ಗೆಲುವನ್ನು ಸಾಧಿಸ್ತಕ್ಕಂಥದ್ದು ಮಿಥುನ ರಾಶಿ ಮಿಥುನ ಲಗ್ನಕ್ಕೆ ಬರ್ತದೆ. ಚೆನ್ನಾಗಿದೆ. ಅದೇ ರೀತಿಯಾಗಿ ಕಟಕ ರಾಶಿ ಕಟಕ ಲಗ್ನಕ್ಕೆ 4 ಮತ್ತು 10ರ ಅಧಿಪತಿ 9ರಲ್ಲಿ ಭಾಗ್ಯಸ್ಥಾನದಲ್ಲಿರೋದ್ರಿಂದ ಖಂಡಿತವಾಗಿ ನಿಮಗೆ ವಾಹನ ಖರೀದಿ ಯೋಗ ಲಾಭ ಲಭ್ಯ ಇರ್ತಕ್ಕಂಥದ್ದಿರುತ್ತೆ. ಶುಕ್ರನ ಅನುಗ್ರಹ ಇರ್ತಕ್ಕಂಥದ್ದಿರುತ್ತೆ. ಆದರೆ ತಂದೆಯೊಟ್ಟಿಗಿನ ಸಂಬಂಧದಲ್ಲಿ ಸ್ವಲ್ಪ ಎಚ್ಚರಿಕೆಯನ್ನು ವಹಿಸ್ಕೊಳ್ಳಿ. ಪ್ರಯಾಣಗಳು ಒಂದು ಸಾಧ್ಯವಾದಷ್ಟು ಕೂಡ ಅಭಿವೃದ್ಧಿ ಇರ್ತಕ್ಕಂಥದ್ದು ಪ್ರಯಾಣದಲ್ಲಿ. ಒಂದು ರೀತಿಯಾಗಿ ಶುಕ್ರ ನೋಡಿ 4 ಮತ್ತು 10ರ ಅಧಿಪತಿ 9ರ ಸ್ಥಾನ ಒಂದು ರೀತಿಯಾಗಿ ಭಾಗ್ಯಸ್ಥಾನ. ಧಾರ್ಮಿಕವಾದಂಥ ಚಿಂತನೆಗಳು, ಧರ್ಮದಲ್ಲಿ ಹೆಚ್ಚಿನ ಒಲವುಗಳು ಜಾಸ್ತಿ ಆಗ್ತದೆ. ಒಂದು ರೀತಿಯಾಗಿ ರಾಜಕೀಯ ಮನೋಭಾವ, ಹಾಗೆ ಧಾರ್ಮಿಕ ಕ್ಷೇತ್ರದಲ್ಲಿ ನಿಮ್ಮ ಒಂದು ಛಾಪು ಜಾಸ್ತಿ ಆಗ್ತಾ ಬರ್ತದೆ. ರಾಜಕೀಯದಲ್ಲೂ ಕೂಡ ಒಂದು ಉತ್ಕೃಷ್ಟವಾಗಿರ್ತಕ್ಕಂಥ ಸ್ಥಾನಮಾನಗಳು ಸಿಗ್ತಕ್ಕಂಥದ್ದು ಈ ಒಂದು ಇದರಲ್ಲಿ ತೋರಿಸ್ತದೆ. ಅದೇ ವಿದ್ಯಾರ್ಥಿಗಳಿಗೆ ಸ್ವಲ್ಪ ಮಟ್ಟಿಗೆ ಈ ಏನು ವಿದ್ಯಾಭ್ಯಾಸ ಕೊರತೆ ಅಂದರೆ ಸೋಂಬೇರಿತನ ಕಾಡ್ತಕ್ಕಂಥದ್ದಿರುತ್ತೆ. ಒಂದು ರೀತಿಯಾಗಿ ಬದಲಾವಣೆಯನ್ನು ಬಯಸ್ತಕ್ಕಂಥ ಸಮಯ ಕಟಕ ರಾಶಿ ಕಟಕ ಲಗ್ನಕ್ಕೆ. ಅದೇ ರೀತಿಯಾಗಿ ಸಿಂಹರಾಶಿ ಸಿಂಹ ಲಗ್ನಕ್ಕೆ ನೋಡೋಣ. ಸಿಂಹರಾಶಿ ಸಿಂಹ ಲಗ್ನದ ವಿಚಾರಕ್ಕೆ ಬಂದಾಗ ಇಲ್ಲಿ ಸ್ವಲ್ಪ ಮಟ್ಟಿಗೆ ನಿಮಗೆ ಭಾಗ್ಯದ ಅಭಿವೃದ್ಧಿ ಆಗ್ತಕ್ಕಂಥದ್ದು ನಾವು ನೋಡಿದ್ವಿ. 10ರ ಅಧಿಪತಿ 9 ಅಂದರೆ ತೃತೀಯಾಧಿಪತಿ, ಹಾಗೆ ದಶಮಾಧಿಪತಿ ಅಂತ ಕೂಡ ನೋಡಿದ್ವಿ. ಈ ತೃತೀಯ ದಶಮ ಭಾವದ ಅಧಿಪತಿ 9ರಲ್ಲಿದ್ದಾಗ ಒಂದು ರೀತಿಯಾಗಿ ಸ್ಥಳವನ್ನು ಬದಲಾವಣೆಯನ್ನು ಮಾಡ್ತಕ್ಕಂಥ ಸಮಯ. ಈ ಸಿಂಹರಾಶಿ ಸಿಂಹಲಗ್ನಕ್ಕೆ ಬೇರೆಯವರ ವಿಚಾರದಲ್ಲಿ ವ್ಯಾಮೋಹ ಜಾಸ್ತಿ ಆಗ್ತಾ ಬರ್ತದೆ. ಅರ್ಥಾತ್ ಇನ್ನೊಂದು ವಿಚಾರದಲ್ಲಿ ನಾವು ವಿಶ್ಲೇಷಣೆಯನ್ನು ಮಾಡಬೇಕಾದ್ರೆ ತಮ್ಮ ಕೆಲಸದಲ್ಲಿ ಬದಲಾವಣೆಯನ್ನು ಬಯಸ್ತಕ್ಕಂಥದ್ದಿದೆ. ತಾವು ಬೇರೆ ಕಡೆ ಟ್ರಾನ್ಸ್ಫರ್ ಆಗ್ತಕ್ಕಂಥ ಸನ್ನಿವೇಶ ಸಿಂಹರಾಶಿ ಸಿಂಹಲಗ್ನಕ್ಕೆ ಬರ್ತದೆ. ಈ ವಿಚಾರದಲ್ಲಿ ಭಾಗ್ಯಸ್ಥಾನದಲ್ಲಿರೋದ್ರಿಂದ ಒಂದು ರೀತಿಯಾಗಿ ಬದಲಾವಣೆಯ ಸಮಯ ಸಿಂಹರಾಶಿ ಸಿಂಹಲಗ್ನಕ್ಕೆ. ಹಾಗೆ ಕನ್ಯಾ ರಾಶಿ ಕನ್ಯಾ ಲಗ್ನಕ್ಕೆ 2 ಮತ್ತು 9ರ ಅಧಿಪತಿಯಾಗಿರ್ತಕ್ಕಂಥದ್ದು ಶುಕ್ರ. ಅಷ್ಟಮ ಸ್ಥಾನ. ಅಷ್ಟಮ ಸ್ಥಾನ ಒಂದು ರೀತಿಯಾಗಿ ಶುಭವನ್ನು ಕೊಡುತ್ತೆ, ಅಶುಭವನ್ನು ಕೊಡ್ತದೆ. ಯಾಕೆಂದರೆ ಅಷ್ಟಮ ಸ್ಥಾನ ಒಮ್ಮೊಮ್ಮೆ 12 ಮನೆ ಬರ್ತಕ್ಕಂಥದ್ದಿರುತ್ತೆ, ಬೇರೆಯವರ ಹಣ ಅಂತ ಕೂಡ ನೋಡಿದ್ವಿ.
ಸಂಗಾತಿಯಿಂದ ಹಣ ಬರ್ಬೋದು. ಆದರೆ ವೈವಾಹಿಕ ಜೀವನ, ಕುಟುಂಬದಲ್ಲಿ ಅಶಾಂತತೆಯನ್ನು ತೋರಿಸ್ತಕ್ಕಂಥ ಸನ್ನಿವೇಶ ಬರ್ತದೆ. ಒಂದಲ್ಲ ಒಂದು ಸಮಸ್ಯೆಗಳಿಗೆ ಕಾರಣವಾಗ್ತಕ್ಕಂಥದ್ದಿರುತ್ತೆ. ಅಷ್ಟಮ ಸ್ಥಾನ, ಅಸುರಾಧಿಪತಿ ಅಷ್ಟಮ ಸ್ಥಾನದಲ್ಲಿದ್ದಾಗ ಒಮ್ಮೊಮ್ಮೆ ಅಭಿವೃದ್ಧಿ ಜಾಸ್ತಿ ಆಗ್ತಕ್ಕಂಥದ್ದು ಇರುತ್ತೆ. ಆದರೆ ಭಾಗ್ಯ ನಷ್ಟವನ್ನು ಆಗ್ತಕ್ಕಂಥದ್ದು ಇರುತ್ತೆ. ಮಾತಿನ ಮೇಲೆ ಎಚ್ಚರಿಕೆಯನ್ನು ವಹಿಸ್ಕೋಬೇಕು, ವ್ಯಾವಹಾರಿಕವಾಗಿ ಎಚ್ಚರಿಕೆಯನ್ನು ವಹಿಸ್ಕೋಬೇಕು, ಕುಟುಂಬದಲ್ಲಿ ಶಾಂತಿಯನ್ನು ಕಾಪಾಡ್ಕೊಳ್ತಕ್ಕಂಥದ್ದು ನೋಡ್ಕೋಬೇಕು. ಗುರು ಹಿರಿಯರು ಅಥವಾ ತಮ್ಮ ಸಂಗಾತಿಯೊಟ್ಟಿಗೆ ಡಿಬೇಟಿಂಗ್ ನೇಚರ್ನ ಕಡಿಮೆ ಮಾಡ್ಕೋಬೇಕು. ಇಲ್ಲಿ ಸ್ವಲ್ಪ ನೀವು ಸಹಿತವಾಗಿ ದುರ್ಗಾ ದೇವಸ್ಥಾನಕ್ಕೆ ಭೇಟಿ ಮಾಡಿ ಅಲ್ಲಿರ್ತಕ್ಕಂಥ ಭಕ್ತಾದಿಗಳಿಗೆ ಸಾಧ್ಯವಾದರೆ ಯಾರಾದರೂ ಅನಾಥಾಶ್ರಮ ಮತ್ತೊಂದಕ್ಕೋ ಮೊಸರು ದಾನ ಮಾಡ್ತಕ್ಕಂಥದ್ದು ಭಾಳ ಮುಖ್ಯ ಆಗುತ್ತೆ. ಮೊಸರು ಇದು ಭಾಳ ಮುಖ್ಯ. ಅದೇ ರೀತಿಯಾಗಿ ತುಲಾರಾಶಿ ತುಲಾಲಗ್ನಕ್ಕೆ ನೋಡೋಣ. 1 ಮತ್ತು 8ರ ಅಧಿಪತಿ ಸಪ್ತಮ ಸ್ಥಾನದಲ್ಲಿ ಅಷ್ಟು ಉತ್ತಮತೆ ಇಲ್ಲ. ವ್ಯಾಪಾರ ಕಲ್ಪುಟ್ಟ ವೃದ್ಧಿ ಆದರೂ ಕೂಡ ಸಪ್ತಮ ಸ್ಥಾನ ಅವಮಾನಗಳನ್ನು ಕೆಲವೊಂದು ಸಾರಿ ಎದುರಾಳಿಗಳಿಂದ ಎದುರಿಸಬೇಕಾಗ್ತದೆ. ವ್ಯಾಪಾರ ಸ್ವಲ್ಪ ಮಟ್ಟಿಗೆ ಉತ್ತಮತೆ ಕಂಡರೂ ಅಷ್ಟೊಂದು ಏನು ಹೇಳ್ಕೊಳ್ತಕ್ಕಂಥದ್ದು ಸಾಧಾರಣವಾಗಿರ್ತಕ್ಕಂಥ ಫಲ. ವಿದ್ಯಾರ್ಥಿಗಳಿಗೆ ಒಂದು ಸಾಧಾರಣವಾಗಿರ್ತಕ್ಕಂಥ ಫಲನೂ ಕೂಡ ಆಗ್ತದೆ. ಇಲ್ಲಿ ಮತ್ತು ಸಂಗಾತಿಯ ವಿಚಾರದಲ್ಲಿ ಸ್ವಲ್ಪ ಮಟ್ಟಿಗೆ ಮುನ್ನಡೆ ಆಗ್ತಕ್ಕಂಥದ್ದು ಸಾಧ್ಯತೆ. ಮದುವೆ ವಿಚಾರದಲ್ಲಿ ಸ್ವಲ್ಪ ಮಾತುಕತೆಗಳಾಗ್ಬೋದು, ಅಷ್ಟು ಉತ್ಕೃಷ್ಟತೆ ಇರಲ್ಲ, ಒಂದು ಸಾಧಾರಣವಾಗಿರ್ತಕ್ಕಂಥ ಫಲಾನುಫಲ ನಾವು ನೋಡಿದ್ವಿ. ಹಾಗೆ ವೃಶ್ಚಿಕ ರಾಶಿ ವೃಶ್ಚಿಕ ಲಗ್ನಕ್ಕೆ 7 ಮತ್ತು 12ರ ಅಧಿಪತಿ 6ರಲ್ಲಿದ್ದಾನೆ. ವೈವಾಹಿಕ ಜೀವನದಲ್ಲಿ ಸ್ವಲ್ಪ ಸಮಸ್ಯೆ ಬರ್ತದೆ, ಎಚ್ಚರಿಕೆಯನ್ನು ವಹಿಸ್ಕೊಳ್ಳಿ. ಹಾಗೆ ಶತ್ರುಬಾಧೆ, ಆರೋಗ್ಯ ಬಾಧೆ ಇರ್ತಕ್ಕಂಥ ಸಮಯ ಸ್ವಲ್ಪ ಮಟ್ಟಿಗೆ ಅಡಿಕ್ಷನ್ ಪ್ರಿಯರಾಗ್ತೀರಾ. ವಿದ್ಯಾರ್ಥಿಗಳಿಗೆ ಅಷ್ಟು ಉತ್ತಮ ಇಲ್ಲ. ಏನಲ್ಲೇ ವಿದ್ಯಾಭ್ಯಾಸದ ಕೊರತೆ ಉಂಟಾಗ್ತದೆ, ಅಷ್ಟು ಉತ್ತಮತೆಯನ್ನು ತೋರಿಸ್ತಕ್ಕಾಗ್ತಿಲ್ಲ. ಕೆಲಸದಲ್ಲಿ ನಿರಾಸಕ್ತಿ ಬರ್ತಕ್ಕಂಥದ್ದು ಇರ್ತದೆ, ನಿಗೂಢ ಕಾರ್ಯಗಳಲ್ಲಿ ತಲ್ಲೀನತೆ ಕಾಣಿಸ್ತದೆ, ಅಷ್ಟು ಉತ್ತಮತೆ ಇರೋದಿಲ್ಲ. ಆರರ ಸ್ಥಾನ ಸ್ವಲ್ಪ ಶತ್ರು ಭಯ, ಸಾಲ ಭಯ ಇರ್ತಕ್ಕಂಥ ಸಂದರ್ಭ. ಇಲ್ಲಿ ಶುಕ್ರ ಸಾಧ್ಯವಾದಷ್ಟು ನೀವು ದುರ್ಗಾ ಮಂತ್ರಗಳನ್ನು ಈ ಸಂದರ್ಭದಲ್ಲಿ ಹೇಳ್ಕೊಳ್ಳಿ. ಓಂ ರೀಂ ದುಂ ದುರ್ಗಾಯೈ ನಮಃ ಅಥವಾ ಬಗಳಾಮುಖಿ ಮಂತ್ರ. ಓಂ ರೀಂ ಬಗಲಾಮುಖಿ ಸರ್ವದುಷ್ಟಾನಾಂ ವಾಚಂ ಮುಖಂ ಪದಂ ಸ್ತಂಭಯ ಜಿಹ್ವಾಂ ಕೀಲಯ ದುಷ್ಟಬುದ್ಧಿ ವಿನಾಶಾಯ ರೀಂ ಓಂ ಸ್ವಾಹ. ಅತ್ಯಂತ ಉತ್ಕೃಷ್ಟವಾಗಿರ್ತಕ್ಕಂಥ ಫಲಗಳು ಸಿಗುತ್ತೆ. ಹಾಗೆ ಧನುರಾಶಿ ಧನುಲಗ್ನ. ಧನುರಾಶಿ ಧನುಲಗ್ನಕ್ಕೆ 6 ಮತ್ತು 11ರ ಅಧಿಪತಿ ಪಂಚಮ ಸ್ಥಾನದಲ್ಲಿ ಕ್ರಿಯೇಟಿವಿಟಿ, ಸ್ಪೋರ್ಟ್ಸ್ ಜಾಸ್ತಿ ಆಗ್ತದೆ. ಅಫ್ಕೋರ್ಸ್ ಬುದ್ಧಿಯ ಮಟ್ಟ ಒಂದು ರೀತಿಯಾಗಿ ಶುಭತ್ವ ಇರ್ತದೆ. ಈ ತಾವು ಏನೋ ಈ ರಾಜಕೀಯದಲ್ಲಿದ್ದೀರಾ ಅಥವಾ ಕ್ರಿಯೇಟಿವ್ ಫಿಲಮ್ ಫೀಲ್ಡಲ್ಲಿದ್ದೀರಾ, ಮ್ಯಾಕ್ಸಿಮಮ್ ಲಾಭದ ದಿನ ಕೂಡ ಆಗ್ತದೆ. ನಿಮ್ಮ ಕ್ರಿಯೇಟಿವಿಟಿ ಅಭಿವೃದ್ಧಿ ಬರ್ತಕ್ಕಂಥದ್ದು ಈ ಒಂದು ಸ್ಥಾನದಲ್ಲಿ ತೋರಿಸ್ತಾ ಇದೆ, ಶುಭವಾಗ್ತಕ್ಕಂಥದ್ದು ಇರುತ್ತೆ. ಹಾಗೆ ಮಕರ ರಾಶಿ ಮಕರ ಲಗ್ನಕ್ಕೆ ಯೋಗಾಧಿಪತಿ ಆಗಿರ್ತಕ್ಕಂಥದ್ದು ಚತುರ್ಥ ಭಾವದಲ್ಲಿದ್ದಾನೆ. 5 ಮತ್ತು 10ರ ಅಧಿಪತಿ 4ರ ಸ್ಥಾನದಲ್ಲಿ ಒಂದು ರೀತಿಯಾಗಿ ಕುಟುಂಬ ಸೌಖ್ಯವನ್ನು ಕಾಣ್ತಕ್ಕಂಥದ್ದು, ಧಾರ್ಮಿಕವಾಗಿರ್ತಕ್ಕಂಥ ಗುಣಗಳು ಬರ್ತದೆ, ಮೃಷ್ಟಾನ್ನ ಭೋಜನವನ್ನು ಸವಿತಕ್ಕಂಥದ್ದಿರುತ್ತೆ. ವಿದ್ಯಾರ್ಥಿಗಳಿಗೆ ಅಷ್ಟು ಶುಭತ್ವ ಇಲ್ಲ. ಮಿಕ್ಕ ವಿಚಾರದಲ್ಲಿ ಧನಲಾಭ ಇರ್ತಕ್ಕಂಥದ್ದಿರುತ್ತೆ, ವಾಹನ ಖರೀದಿ ಯೋಗ ಲಾಭ ಲಭ್ಯ ಇರ್ತಕ್ಕಂಥದ್ದಿರುತ್ತೆ, ಅಥವಾ ಹೊಸ ಉಡುಗೊರೆಗಳು ಅಥವಾ ಹೊಸ ಬಟ್ಟೆಗಳನ್ನು ಖರೀದಿ ಮಾಡ್ತಕ್ಕಂಥ ಯೋಗ, ಇವೆಲ್ಲ ಒಂದು ರೀತಿಯಾಗಿ ಸುಖ ಸ್ಥಾನ ಅಂತ ನೋಡಿದ್ವಿ, ನೆಮ್ಮದಿಯ ಸ್ಥಾನ ಅಂತ ನೋಡಿಕೊಂಡು ಒಳ್ಳೆಯದಿದೆ. ಹಾಗೆ ಕುಂಭರಾಶಿ ಕುಂಭಲಗ್ನಕ್ಕೆ ಇವ್ರಿಗೂ ಕೂಡ 4 ಮತ್ತು 9ರ ಅಧಿಪತಿ ಭಾಗ್ಯಾಧಿಪತಿ ಆಗಿರ್ತಕ್ಕಂಥ ತೃತೀಯ ಭಾವ ಕ್ರಿಯೇಟಿವಿಟಿ, ತಾವು ಮೀಡಿಯಾ ಸ್ಥಾನದಲ್ಲಿರ್ತಕ್ಕಂಥವ್ರಿಗೆ ಶುಭತ್ವ, ಒಂದು ಬದಲಾವಣೆಯ ಸಮಯವನ್ನು ತೋರಿಸ್ತಾ ಇದೆ. ಮ್ಯಾಕ್ಸಿಮಮ್ ತಮ್ಮ ಮಾತಿನಿಂದ, ಸೊಫಿಸ್ಟಿಕೇಟೆಡ್ ಮಾತುಗಳಿಂದ ಗೆಲುವನ್ನು ಸಾಧಿಸ್ತಕ್ಕಂಥದ್ದಿರುತ್ತೆ. ವಿದ್ಯಾರ್ಥಿಗಳಿಗೆ ಕೊಂಚ ಹಿನ್ನಡೆ ಆಗ್ತದೆ, ಆದರೆ ಸ್ಪೋರ್ಟಿವ್ನೆಸ್ಸು ಆಫ್ಟರ್ the PUC ಇರ್ತಕ್ಕಂಥ ವಿದ್ಯಾರ್ಥಿಗಳಿಗೆ ಕಷ್ಟಪಟ್ಟು ಆ ಗೆಲುವನ್ನು ಸಾಧಿಸ್ತಕ್ಕಂಥ ಸನ್ನಿವೇಶಗಳು, ಒಂದು ರೀತಿಯಾಗಿ ಪ್ರಯಾಣಗಳಿರ್ತಕ್ಕಂಥದ್ದು, ಒಂದು ಸ್ಥಳ ಬದಲಾವಣೆ ಇರ್ತಕ್ಕಂಥದ್ದು ಸಾಧ್ಯತೆ ಇರುತ್ತೆ. ಜೊತೆಗೆ ಯಾರಾದರೂ ಈ ಬಾಡಿಗೆಗೆ ಬಂದಿಲ್ಲ ಮನೆಗೆ, ಈ ಕುಂಭರಾಶಿ ಕುಂಭಲಗ್ನಕ್ಕೆ ಬಾಡಿಗೆಗೆ ಬರ್ತಾರೆ, ಅಥವಾ ಮನೆ ಮಾರಾಟ ಮಾಡ್ತಾ ಇದ್ದೀವಿ, ಸೇಲ್ಸ್ಗೆ ಇಟ್ಟಿದ್ವಪ್ಪ ಸೇಲ್ಸ್ ಇಲ್ಲ ಅಂತಕ್ಕಂಥವ್ರಿಗೂ ಸೇಲ್ ಆಗ್ತಕ್ಕಂಥ ಸನ್ನಿವೇಶಗಳು ಬರ್ತವೆ. ಕೊನೆಯದಾಗಿ ಮೀನರಾಶಿ ಮೀನಲಗ್ನಕ್ಕೆ ಉಚ್ಚ ಸ್ಥಾನದಲ್ಲಿದ್ದ 2, 3 ಮತ್ತು 8ರ ಅಧಿಪತಿ 2ರ ಸ್ಥಾನದಲ್ಲಿ ಮಾತಿನ ವಿಚಾರದಲ್ಲಿ ಎಚ್ಚರ. ಕುಟುಂಬ 2ರ ಸ್ಥಾನ, ಕುಟುಂಬ ಹಣ ಸಂಚಯವ, ಹಣ ಬಂದರೂ ಸಹಿತ ನೀವು ಅದನ್ನು ಸರಿಯಾಗಿ ವಿನಿಯೋಗ ಮಾಡ್ದಲೇ ಇರತಕ್ಕಂಥ ಸನ್ನಿವೇಶ ಬರ್ತದೆ. ಆದರೆ ಈ ಒಂದು ವಿಚಾರದಲ್ಲಿ ಅಂದರೆ ಕುಟುಂಬಕ್ಕೆ ಹೆಚ್ಚು ಪ್ರೇರಣೆಯನ್ನು ಕೊಡ್ತಕ್ಕಂಥದ್ದು ಇರುತ್ತೆ. ಮಾತಿನ ಮೇಲೆ ಮ್ಯಾಕ್ಸಿಮಮ್ ಉತ್ಕೃಷ್ಟತೆ ಇರಲಿ. ಹಾಗೆ ಈ ನೀವು ಆರೋಗ್ಯದ ವಿಚಾರದಲ್ಲೂ ಎಚ್ಚರಿಕೆಯನ್ನು ವಹಿಸ್ಕೊಳ್ಳಿ. ಯಾವುದೇ ಒಂದು ವಿಚಾರದಲ್ಲಿ, ಮೂರರ ವ್ಯಕ್ತಿಯ ವಿಚಾರದಲ್ಲಿ ನೀವು ಮಾತುಕತೆಗೆ ಸಿಗಾಕೋಬೇಡಿ. ಇಲ್ಲಿ ಸ್ವಲ್ಪ ಸಮಸ್ಯೆಗಳು ಬರ್ತಕ್ಕಂಥದ್ದು ಇರ್ತದೆ, ಅದರ ವಿಚಾರವಾಗಿ ಜಾಗರೂಕತೆ ಇರಿ. ಮಿಕ್ಕ ವಿಚಾರ ಸಾಧಾರಣವಾಗಿರ್ತಕ್ಕಂಥ ಫಲಾನುಫಲಗಳಿರ್ತದೆ. ಇಷ್ಟು ಈ ಗೋಚಾರ ಫಲ, ಶುಕ್ರನ ಗೋಚಾರ ಫಲ ಒಂದು ತಿಂಗಳಲ್ಲಿ ಬರ್ತಕ್ಕಂಥದ್ದು ಇರುತ್ತೆ. ಯಾರಿಗೆ ಸಮಸ್ಯೆ ಇದೆಯೋ ದುರ್ಗಾರಾಧನೆ ಅತಿ ಮುಖ್ಯವಾಗಿರ್ತಕ್ಕಂಥ ವಿಚಾರ. ಸಣ್ಣ ಪುಟ್ಟ ದಾನಗಳನ್ನು ಹೇಳಿದ್ದೀನಿ, ಕೊಟ್ಕೊಳ್ಳಿ, ಖಂಡಿತ ಶುಭ ಆಗುತ್ತೆ ಅಂತ ಹೇಳ್ತಾ, ಇನ್ನು ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಆಗಿ ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಾಮೆಂಟ್ ಮಾಡಿ ಅಂತ ಹೇಳ್ತಾ, ಸರ್ವೇ ಜನ ಸುಖಿನೋ ಭವಂತು.